ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನ bigg boss ಈಗಾಗಲೇ ಕೊಟ್ಟಿದ್ದಾರೆ. ನೀವು ಪ್ರೋಮೋ ನೋಡಿರ್ಬೋದು. Bigg Boss captaincy ಟಾಸ್ಕ್ನಲ್ಲಿ ಯಾರ್ಯಾರು ಮುಂದುವರ್ತಿದ್ದಾರೆ ಅಂದರೆ ರಘು ಹಾಗೂ ಅಶ್ವಿನಿ ಒಂದು ಜೋಡಿ, ಚೈತ್ರ ಹಾಗೂ ಅಭಿ ಮತ್ತು ಮಾಳು ಹಾಗೂ ರಕ್ಷಿತಾ. ಈ ಮೂರು ಜನ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗ್ತಾ ಇದ್ದಾರೆ. ಏನು ಕೊಟ್ಟಿದ್ದಾರೆ ಅಂದರೆ ಗೇಮು, ಒಂದು ಶವದ ಪೆಟ್ಟಿಗೆ ರಘು, ಅಭಿ ಹಾಗೂ ಮಾಳು ಮಲಗಿದ್ದಾರೆ. ಅವರಿಗೊಂದು ಒಗಟು ಬಿಡಿಸ್ಬೇಕು. ಒಗಟನ್ನ ಅವ್ರ ಜೋಡಿಯಾದ ಅಶ್ವಿನಿ, ರಕ್ಷಿತಾ ಹಾಗೂ ಚೈತ್ರ ಬಿಡಿಸ್ಬೇಕು. ಅದು ಒಗಟಿಂದು ಉತ್ತರ ಕೀ ಆಗಿರುತ್ತೆ. ಸೊ ಆ ಕೀ ಮನೆ ಹೊರಗಿರುತ್ತೆ. ಅದನ್ನು ಅವ್ರ ಜೋಡಿ ಹುಡ್ಕೊಂಬಂದು ಅವ್ರವ್ರ ಜೋಡಿದು ಪೆಟ್ಟಿಗೆನ ಬಿಡಿಸ್ಬೇಕು. ಇದು ಗೇಮ್ ಆಗಿರುತ್ತೆ. ಇದರಲ್ಲಿ ರಕ್ಷಿತಾ ಹಾಗೂ ಚೈತ್ರನವರು ಫಸ್ಟ್ ಬಂದು ನೋಡ್ತಾರೆ, ಆದರೆ ಕೀಗಳು ಓಪನ್ ಆಗಲ್ಲ. ಮತ್ತು ಲಾಸ್ಟಿಗೆ ಅಶ್ವಿನಿ ಕೀ ಓಪನ್ ಆಗುತ್ತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು. ಹಾಗಾಗಿ ಇದು ಈ ವಾರದ್ದು ಕ್ಯಾಪ್ಟನ್ಸಿ ಟಾಸ್ಕ್ ಆಗಿರುತ್ತೆ. ಅವರು ವಾಕಿ ಟಾಕ್ ಮೂಲಕ ಮಾತಾಡ್ತಾರೆ, ಅಂದರೆ ಅವ್ರ ಜೋಡಿ ವಾಕಿ ಟಾಕ್ ಮೂಲಕ ಒಗಟನ್ನ ಬಿಡ್ಸೋಕ್ಕೆ ಹೇಳ್ತಾರೆ. ಇವರು ಅವರು ಹುಡುಕಿ ಕೀನ ತಗೊಂಡು ಬಂದು ಅವ್ರನ್ನ ಬಿಡಿಸ್ಬೇಕು. ಇದು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿರುತ್ತೆ. ಇನ್ನೂ ಯಾರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿದ್ದಾರೆ ಅಂತ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಪ್ರೋಮೋದಲ್ಲಿ ನೋಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಾರ ಯಾರು ನಿಮಗೆ ಕ್ಯಾಪ್ಟನ್ ಆಗಬೇಕಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಬರೀರಿ. Thank you.